ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ Just Kannadiga YouTube ಚಾನಲ್ನಲ್ಲಿ ಬರ್ತಾ ಇರುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ ತುಂಬ ಸಹಕಾರ ಕೊಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಮೆಚ್ಕೊಂಡಿದ್ದೀರಾ. ನಿಮಗೆಲ್ಲ ತುಂಬ ಧನ್ಯವಾದಗಳು. ನನ್ನ ಚಾನಲ್ನಲ್ಲಿ ಬರ್ತಾ ಇರೋಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬೆಂಗಳೂರು ಸುಮಾರು 1300 ವರ್ಷಗಳಷ್ಟು ಇತಿಹಾಸ ಇರುವಂತಹ ಒಂದು ಊರು. ನಮಗೆ ಬೆಂಗಳೂರು ಅನ್ನುವ ಪದ 1100 ವರ್ಷಗಳಷ್ಟು ಹಳೆಯ ಒಂದು ಶಾಸನದಲ್ಲಿ ಸಿಕ್ಕಿದೆ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬೇಗೂರು ಅಂತಿದೆ. ಆ ಬೇಗೂರಿನ ಒಂದು ಶಾಸನದಲ್ಲಿ ಬೆಂಗಳೂರು ಅನ್ನುವ ಪದ ನಮಗೆ ಸಿಕ್ಕಿದೆ. ಸೊ ಅಷ್ಟು ಪುರಾತನವಾದ ಊರು ಬೆಂಗಳೂರು. ಬೆಂಗಳೂರು ಈಗ ಸಿಲಿಕಾನ್ ಸಿಟಿ ಅಂತ ವರ್ಲ್ಡ್ ಫೇಮಸ್ ಆಗಿದ್ರೂ ಕೂಡ ಈ ಊರಲ್ಲೂ ಹಲವಾರು ಪ್ರಾಚೀನ ದೇವಸ್ಥಾನಗಳು, ಶಾಸನಗಳು, ವೀರಗಲ್ಲುಗಳು ಇವೆಲ್ಲ ಅಲ್ಲಲ್ಲಲ್ಲಿ ಉಳ್ಕೊಂಡಿದ್ದಾವೆ. ಸೊ ಅದನ್ನೆಲ್ಲ ನಮ್ಮ ಮಿಥಿಕ್ ಸೊಸೈಟಿ ಅವರು ಕೂಡ ದಾಖಲು ಮಾಡ್ತಾ ಇದ್ದಾರೆ. ಸೊ ಆದರೆ ಬೆಂಗಳೂರಿನ ಒಂದು ಕಾಲಕ್ಕೆ ಬೆಂಗಳೂರಿನ ಹೊರವಲಯದಲ್ಲಿದ್ದಂತಹ ಎಷ್ಟೋ ಗ್ರಾಮಗಳು ಇವತ್ತು ಬೆಂಗಳೂರಿನ ಭಾಗ ಆಗ್ಬಿಟ್ಟಿದ್ದಾವೆ. ಅಂತಹ ಒಂದು ಊರು ಹೂಡಿ. ನೋಡಿ, ಬೆಂಗಳೂರಿಂದ ಸುಮಾರು ಒಂದು 20 ಕಿಲೋಮೀಟರ್ ದೂರದಲ್ಲಿರುವಂತಹ ಹೂಡಿ ಹೊಯ್ಸಳ ಮೂರನೇ ಬಲ್ಲಾಳನ ಕಾಲಕ್ಕೆ ತುಂಬ ಪ್ರಮುಖವಾದ ಸ್ಥಳ ಆಗಿತ್ತು. ಈ ಭಾಗದಲ್ಲಿ ಮೂರನೇ ಬಲ್ಲಾಳನಿಗೆ ಸೇರಿದಂತಹ 3 ಶಾಸನಗಳು ಕೂಡ ರೆಕಾರ್ಡ್ ಆಗಿದ್ದಾವೆ. ದುರದೃಷ್ಟವಶಾತ್ 2 ಶಾಸನ ಮಿಸ್ ಆಗಿದೆ. ಒಂದು ಶಾಸನ ಇಲ್ಲಿ ಅಪಾರ್ಟ್ಮೆಂಟ್ನ ಪಾರ್ಕಿಂಗ್ ಪ್ಲೇಸಲ್ಲಿ ದೇವರ ಕಲ್ಲು ಅಂತ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಇದೇ ಊರಿನಲ್ಲಿ ಇನ್ನೂ ಒಂದು ಸ್ಮಾರಕ ಇದೆ ನಮಗೆ, ಸುಮಾರು 1000 ವರ್ಷಗಳಷ್ಟು ಹಳೆಯದಾದಂಥ ಸ್ಮಾರಕ. ಆ ಸ್ಮಾರಕ ನಂಗೆ ಹೀಗೆ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಕಾಣಿಸ್ತು. ಅದೊಂದು ದೇವಸ್ಥಾನ ಹತ್ರ, ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಆ ದೇವಸ್ಥಾನ ಹತ್ರ ಇದೆ ಅದು. 1000 ವರ್ಷಗಳ ಹಿಂದೆ ಹಾಕಿರುವಂಥ ಒಂದು ಸ್ಮಾರಕ ಅದು. ತುಂಬ ಆಶ್ಚರ್ಯ ಆಗುತ್ತೆ ನಿಮಗೆ ಅದನ್ನು ನೋಡಿದ್ರೆ. ಇಷ್ಟು ದಿನ ನಾವು ಇದನ್ನ ನೋಡದೆ ಮಿಸ್ ಮಾಡಿದೀವಲ್ಲ ಅಂತ ಆಶ್ಚರ್ಯ ಪಟ್ಕೋತೀರಾ. ಬನ್ನಿ ನೋಡೋಣ ಸ್ಮಾರಕ ಹೇಗಿದೆ. ನೋಡಿ, ಇದೇ ಆ ಸ್ಮಾರಕ, 1000 ವರ್ಷಗಳಷ್ಟು ಹಳೆಯದಾದಂತಹ ಆತ್ಮಬಲಿ ವೀರಗಲ್ಲು. ಏನೇ ಆತ್ಮಬಲಿ ವೀರಗಲ್ಲು ಅಂದರೆ ನೋಡಿ, ಈಗ ನಾವೇನಾದರೂ ನಮಗೆ ಒಳ್ಳೇದಾಗಲಿ ಅಂತ ಹರಕೆ ಕಟ್ಕೋತೀವಿ ದೇವಸ್ಥಾನಕ್ಕೆ ಹೋದಾಗ. ಅದು ಹರಕೆ ತೀರಿದಾಗ, ನಮಗೆ ಒಳ್ಳೇದಾದಾಗ ಹರಕೆ ತೀರ್ಸೋದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು, ಉತ್ಸವ ಮಾಡಿಸೋದು, ಅಭಿಷೇಕ ಮಾಡೋದು ಮಾಡ್ತೀವಿ. ಆದರೆ ಆಗಿನ ಕಾಲದಲ್ಲಿ ಹರಕೆ ಕಟ್ಕೋತಾ ಇದ್ರು. ಎಂಥ ಭಯಂಕರವಾದ ಹರಕೆ ಅಂದರೆ, ಏನಾದರೂ ತಮ್ಮ ರಾಜನಿಗೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಹರಕೆಯನ್ನು ಕಟ್ಕೋತಾ ಇದ್ರು. ಎಂಥ ಹರಕೆ? ತಮ್ಮ ತಲೆಯನ್ನು ಕಟ್ ಮಾಡ್ಕೋತೀವಿ ಅನ್ನೋ ಒಂದು ಹರಕೆಯನ್ನು ಕಟ್ಕೋತಾ ಇದ್ರು. ಅಂದರೆ ಅದು ಆತ್ಮಬಲಿಯನ್ನು ಕೊಡ್ತೀವಿ ಅನ್ನೋ ಒಂದು ಹರಕೆಯನ್ನು ಕಟ್ಕೋತಾ ಇದ್ರು. ಅಂತಹ ಆತ್ಮಬಲಿ ವೀರಗಲ್ಲುಗಳು ನಮಗೆ ಕರ್ನಾಟಕದಲ್ಲಿ ಸಾವಿರಾರು ಶಾಸನಗಳು ಸಿಕ್ಕಿದಾವೆ, ವೀರಗಲ್ಲುಗಳು ಸಿಕ್ಕಿದಾವೆ. ಅಂಥ ಒಂದು ಆತ್ಮಬಲಿ ವೀರಗಲ್ಲು ನೀವು ನೋಡ್ತಾ ಇದ್ದೀರಾ. ಇದು ಹೂಡಿಯ ರಾಜಪಾಳ್ಯದಲ್ಲಿ ಇರುವಂತಹ ಆಂಜನೇಯ ದೇವಸ್ಥಾನ ಪಕ್ಕ ಇರುವಂತಹ ಒಂದು ವೀರಗಲ್ಲು. ಸೊ ಇದನ್ನು ಕೂಡ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಈ ದೇವಸ್ಥಾನದವರು, ತುಂಬ ಒಳ್ಳೆ ಕೆಲಸ. ಇದು ಆತ್ಮಬಲಿ ವೀರಗಲ್ಲು ಅಂತ ಹೇಳೋದು. ಹೇಗೆ ನಾವು ಅದನ್ನ ನೋಡಿದ ತಕ್ಷಣ ನಮಗೆ ಹೇಗೆ ಅನಿಸುತ್ತೆ ಅಂದರೆ, ನೋಡಿ, ಇಲ್ಲಿ ಒಬ್ಬ ಎರಡೂ ಕೈಗಳನ್ನು ಮುಗಿದು ಪದ್ಮಾಸನದಲ್ಲಿ ಕೂತಿದ್ದಾನೆ ಒಬ್ಬ ವ್ಯಕ್ತಿ. ಆತನಿಗೆ ಮುಡಿ ನೋಡಿ, ಆಗಿನ ಕಾಲದಲ್ಲಿ ಈಗಿನ ಕಾಲದ ಹೇರ್ ಕಟ್ ಮಾಡಿಸ್ಕೋತಾ ಇರಲಿಲ್ಲ, ಕೂದಲನ್ನ ಈ ರೀತಿಯಾಗಿ ಗಂಟಾಕ್ತಾ ಇದ್ರು. ಆತ ಕೈ ಮುಗಿದು ಕೂತ್ಕೊಂಡಿದ್ದಾನೆ. ಈತ ಪುರುಷ ಶಿಲ್ಪ ಇದು. ಈತನ ಪಕ್ಕದಲ್ಲಿ ನೀವು ಸ್ವಲ್ಪ ಗಮನಿಸ್ಬೇಕು. ನೋಡಿ, ಹತ್ರ ಬಂದು ಸ್ವಲ್ಪ ಗಮನಿಸಿದ್ರೆ ನೀವು ಆತ ಕೈಯಲ್ಲಿ ಒಂದು ಕುಡುಗೋಲು ಇಟ್ಕೊಂಡಿದ್ದಾನೆ. ಅಂದ್ರೆ ಈಗ ನಾವು ಮಚ್ಚು ಅಂತ ಏನು ಹೇಳ್ತೀವಿ, ಆತ ಒಂದು ಕುಡುಗೋಲು ಇಟ್ಕೊಂಡು ಈತನ ತಲೆಯನ್ನ ತುಂಡರಿಸೋಕಂತ ಆತರ ಬಾಗಿದ್ದಾನೆ. ನೋಡಿ, ಆತನ ಬಾಡಿ ಸ್ಟೈಲ್ ನಾವು ಗಮನಿಸ್ಬೋದು. ಆ ಕುಡುಗೋಲನ್ನ ತಗೊಂಡು ಈತನ ಕುತ್ತಿಗೆಯನ್ನ ಕತ್ತರಿಸೋದಕ್ಕೆ ಅಂತ ಆತ ನಿಂತ್ಕೊಂಡಿದ್ದಾನೆ. ಆ ಒಂದು ಆತ್ಮಬಲಿನಲ್ಲಿ ಈತ ತನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ. ಪ್ರಾಣವನ್ನ ಕೊಟ್ಟ ಮೇಲೆ ಏನಾಗಿದೆ, ಈ ಪಕ್ಕದಲ್ಲಿ ಈ ಬಲಗಡೆ ಒಂದು ಸ್ತ್ರೀ ಶಿಲ್ಪವನ್ನ ನೀವು ನೋಡಬಹುದು. ಈ ಸ್ತ್ರೀ ಶಿಲ್ಪ ಏನು ಅಂದ್ರೆ, ಆತ ತನ್ನ ಪ್ರಾಣವನ್ನ ಬಲಿ ಕೊಟ್ಟ ನಂತರ ಆತನ ಹೆಂಡತಿ ಸತಿ ಸಹಗಮನ ಹೋಗಿದ್ದಾಳೆ. ಸತಿ ಸಹಗಮನ ಅಂದ್ರೆ ಗಂಡನ ಜೊತೆಯಲ್ಲೇ ಆಕೆ ಕೂಡ ಪ್ರಾಣ ಬಿಟ್ಟಿರುವಂಥದ್ದು. ಸೊ ಆಗಿನ ಪದ್ಧತಿ ಆ ಥರ ಇತ್ತು. ಗಂಡ ಸತ್ತಾಗ, ಯಾವ ಯುದ್ಧದಲ್ಲಿ ಆತ್ಮಬಲಿಯಾಗಿ ಗಂಡ ಸತ್ತಾಗ ಹೆಂಡತಿ ಕೂಡ ಆತನ ಜೊತೆಯಲ್ಲೇ ಚಿತೆಯನ್ನ ಏರ್ತಾ ಇದ್ಲು, ಸತಿ ಸಹಗಮನ. ಹಾಗೆ ಈ ಕಲ್ಲಿನ ಮೇಲ್ಭಾಗದಲ್ಲಿ ಅಸ್ಪಷ್ಟವಾಗಿ ನಮಗೆ ಇಲ್ಲಿ ಅಪ್ಸರೆಯರು ಈತನನ್ನ ದೇವಲೋಕಕ್ಕೆ ತಗೊಂಡೋಗಿರುವಂಥ ಒಂದು ಕೆತ್ತನೆ ಇದೆ, ಇಲ್ಲಿದೆ. ಅದು ನಮಗೆ ಅಸ್ಪಷ್ಟವಾಗಿ ಅದು ಕಾಣೋದಿಲ್ಲ. ಈ ಗ್ರಾನೈಟ್ ಕಲ್ಲಾಗಿರೋದ್ರಿಂದ ಅದು ಅಸ್ಪಷ್ಟವಾಗಿದೆ. ಸೊ ಇದು ಒಟ್ಟಾರೆಯಾಗಿ ಸುಮಾರು ಒಂದು 4 ಅಡಿ ಉದ್ದ ಇರುವಂಥ ಒಂದು ಕಲ್ಲು, ಸುಮಾರು ಒಂದು 3 ಅಡಿ ಎತ್ತರ ಇರುವಂಥ ಕಲ್ಲು. ಈ ಕಲ್ಲಿನ ಮಧ್ಯಭಾಗದಲ್ಲಿ ಈತ ಈ ಒಂದು ಬಲಿಶಿಲ್ಪವನ್ನ ಕೆತ್ತನೆ ಮಾಡಲಾಗಿದೆ. ಮಧ್ಯದಲ್ಲಿ ಪುರುಷ ಶಿಲ್ಪ, ಈ ಭಾಗದಲ್ಲಿ ಯಾರು ಆ ತಲೆಯನ್ನ ತುಂಡರಿಸ್ತಾ ಇರುವಂಥ ಒಬ್ಬ ಇನ್ನೊಬ್ಬ ವ್ಯಕ್ತಿ, ಆ ಭಾಗದಲ್ಲಿ ಸತಿ ಹೋಗಿರುವಂತಹ ಆತನ ಹೆಂಡತಿ. ಸ್ನೇಹಿತರೆ, ನೋಡಿದ್ರಲ್ಲ ಬೆಂಗಳೂರಿನ ಹೂಡಿಯ ರಾಜಪಾಳ್ಯದಲ್ಲಿರುವಂತಹ 1000 ವರ್ಷ ಹಳೆಯ ಒಂದು ಆತ್ಮಬಲಿ ವೀರಗಲ್ಲು. ನೋಡಿ, ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ, ನೋಡಿ ಇದು ಮುಖ್ಯ ರಸ್ತೆ. ನೋಡಿ, ಇದು ಮುಖ್ಯ ರಸ್ತೆ, ಹೂಡಿಯಿಂದ ITPL ಕಡೆ ಹೋಗುವಂಥ ಒಂದು ಮುಖ್ಯ ರಸ್ತೆ ಇದು. ಈ ರಸ್ತೆಯ ಪಕ್ಕದಲ್ಲೇ ಈ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದ ಆವರಣದಲ್ಲಿ ಈ ಒಂದು ವೀರಗಲ್ಲನ್ನ ಈ ರೀತಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ರೀತಿ ಸಂರಕ್ಷಣೆ ಮಾಡಿಟ್ಟು. ಯಾಕಂದ್ರೆ 1000 ವರ್ಷ ಹಳೆಯ ಒಂದು ವೀರಗಲ್ಲು ಇವತ್ತಿಗೂ ಉಳ್ಕೊಂಡಿದೆ ಅಂದ್ರೆ ತುಂಬಾ ಗ್ರೇಟ್ ಅದು. ಅದು ಬೆಂಗಳೂರಿನ ಪರಿಸರದಲ್ಲಂತೂ ಎಷ್ಟೋ ನಾಶ ಆಗ್ಬಿಟ್ಟಿದ್ದಾವೆ ಸಿಟಿ ಡೆವಲಪ್ ಆಗ್ತಾ ಇರೋ ಹಾಗೆ. ಆದರೂ ಈ ಅಲ್ಲಲ್ಲೇ ಇಂಥ ವೀರಗಲ್ಲುಗಳು ಉಳ್ಕೊಂಡಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ನೋಡಿ, ನೀವು ಕೂಡ ITPL ಕಡೆ, ಓ ಫಾರಂ ಕಡೆ, ವೈಟ್ಫೀಲ್ಡ್ ಕಡೆ ಏನಾದರೂ ಹೋಗೋರಿದ್ರೆ ಹೂಡಿಯಿಂದ ಈ ದೇವಸ್ಥಾನ ಕಾಣಿಸುತ್ತೆ ನಿಮಗೆ, ಮುಖ್ಯ ರಸ್ತೆಗೆ ದೇವಸ್ಥಾನ ಕಾಣಿಸುತ್ತೆ. ಅಲ್ಲಿ ಬಂದರೆ ನೀವು ಕೂಡ ಈ ಒಂದು ವೀರಗಲ್ಲನ್ನು ದರ್ಶನ ಮಾಡ್ಬೋದು. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಾನು ಎಲ್ಲೇ ಹೋದ್ರೂ ನನ್ನ ಮಗನ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಅವನಿಗೂ ಕೂಡ ಈ ಥರದ ವೀರಗಲ್ಲು, ಶಾಸನ, ಹಳೆ ದೇವಸ್ಥಾನಗಳನ್ನು ಪರಿಚಯ ಮಾಡ್ಕೊಡ್ತಾ ಇರ್ತೀನಿ. ನಿಂಗೂ ಇಷ್ಟ ಆಗುತ್ತಲ್ಲ ತುಂಬ? ಹಾಂ, ಸೊ ಇವನು ತುಂಬ ಇಷ್ಟ ಆಗುತ್ತೆ ಆ ಥರ ನನ್ನ ಜೊತೆ ಟ್ರಿಪ್ ಬರೋದಕ್ಕೆ. ಇವತ್ತು ನಾನು ಇಲ್ಲಿ ಕರ್ಕೊಂಬಂದೆ. He liked it so much. ಹೀಗೆ ನೋಡ್ತಾ ಇರಿ Just Kannadiga YouTube channel. ದಯವಿಟ್ಟು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.